ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Sudhir sir, Doctor A P J Abdul Kalam career ಅಕಾಡೆಮಿಯ ಸಂಸ್ಥಾಪಕರು ಮತ್ತು ಬೋಧಕರು. ಓಕೆ, ಎಸ್ ಪ್ರಿಯ ಸ್ನೇಹಿತರೆ, ನಾವು ಇವತ್ತಿನ ಪ್ರಮುಖವಾದಂಥ ವಿಷಯ ಯಾವುದಪ್ಪ ಅಂತ ಕೇಳಿದಾಗ ನಾವು ಸಂಘಟನೆಗಳ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೇವೆ. ಹಿಂದೆ ನಾವೆಂತಲ್ಲ ಸಂಘಟನೆಗಳ ಬಗ್ಗೆ ಸಾರ್ಕ್ ಸಾರ್ಕ್ ಸಂಘ ಸಂಘಟನೆಗಳ ಬಗ್ಗೆ ಏನಪ್ಪ ಅಂದ್ರೆ ಸವಿಸ್ತಾರವಾಗಿ ಅಂತೆಲ್ಲ ತಿಳಿಸ್ಕೊಟ್ಟಿದ್ದೇನೆ. ಇವತ್ತಿನ ಪ್ರಮುಖವಾದಂಥ ವಿಷಯ ಯಾವುದಪ್ಪ ಅಂತ ಕೇಳಿದಾಗ ಅಂತಲ್ರಿ, ಯಾವುದು ಜಿ ಸೆವೆನ್ ರಾಷ್ಟ್ರಗಳ ಒಂದು ಸಂಘಟನೆ ಅಂತಂತ ಗೊತ್ತಿರಬೇಕಾಗತ್ತೆ. ಯಾವ್ದ್ರಿ? ಜಿ ಸೆವೆನ್ ರಾಷ್ಟ್ರಗಳ ಒಂದು ಸಂಘಟನೆ ಅಂತಂತ ಗೊತ್ತಿರಬೇಕಾಗತ್ತೆ. ಓಕೆ ಪ್ರಿಯ ಸ್ನೇಹಿತರೆ, ನೋಡಿ, ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ಏನಪ್ಪ ಅಂತಲ್ರಿ ನಿಮ್ಮ ಎಕ್ಸಾಮ್ಗೆ ಅಂತಲ ಯೂಸ್ಫುಲ್ ಆಗುವಂಥ ಒಂದು ಏನಪ್ಪ ಅಂತಲ್ಲ ನಾನು ಕ್ಲಾಸಸ್ಗಳನ್ನು ಮಾಡ್ತಾ ಇರ್ತೀನಿ. ಓಕೆ, ಎಲ್ಲ ಏನಪ್ಪ ಅಂದ್ರೆ ಕೆಲವೊಂದು ಕ್ರಿಯೆಗಳ ಕರೆಗಳ ಮೂಲಕ ಏನಪ್ಪ ಅಂತಲ್ಲ, ಸರ್ ನಮಗೆ ಅಂತಲ್ಲ ಶಾರ್ಟ್ಕಟ್ ವಿಡಿಯೋಗಳನ್ನು ಮಾಡಿರಿ ಸರ ಅಂತಂತೇಳಿ ನಾನು ಪ್ರತ್ಯೇಕ ಒಂದು ಸಣ್ಣ ಸಣ್ಣ ವಿಡಿಯೋಗಳೇನಪ್ಪ ಅಂದ್ರೆ ಅಂತಲ ನಾನು ಮಾಡ್ತಾ ಇದ್ದೀನಿ ಅಂತಂತ ಗೊತ್ತಿರಬೇಕಾಗತ್ತೆ. ಪ್ರತಿಯೊಂದಕ್ಕೂ ಬೇರೆ ಬೇರೆ ಅಂತಲ ಅಂತಲ ವಿಷಯಗಳನ್ನು ತೆಗೆದುಕೊಂಡು ಏನಪ್ಪ ಅಂದ್ರೆ ಮಾಡ್ತಾ ಇದ್ದೀನಿ. ನನಗೂ ಬರ್ತದೆ ಎರಡು ತಾಸು, ಮೂರು ತಾಸು, ಐದು ತಾಸಿನ ವಿಡಿಯೋಗಳು ಕೂಡ ಅಂತಲ ಮಾಡಲಿಕ್ಕೆ ನನ್ನ ಹತ್ರನೂ ಗೊತ್ತಿದೆ. ಬಟ್ ಏನಪ್ಪ ಅಂತಲ ನಿಮಗೆ ಅಂತಲ ಆ ಯೂಟ್ಯೂಬ್ ಕ್ಲಾಸ್ ನೋಡಲಿಕ್ಕೆ ಏನಪ್ಪ ಅಂದ್ರೆ ಅಂತಲ ಬೇಸರ ಪಟ್ಕೋತೀರಿ. ಅದಕ್ಕೋಸ್ಕರ ಏನಪ್ಪ ಅಂತಲ್ರಿ ಪ್ರತಿಯೊಂದು ಸಪ್ರೇಟ್ ಸಪ್ರೇಟ್ ಏನಪ್ಪ ಅಂತಲ್ರಿ ನಾನು ಕ್ಲಾಸಸ್ಗಳನ್ನು ಮಾಡ್ತಾ ಹೋಗ್ತಿರ್ತೇನೆ ರೀ. ಓಕೆ ರೀ, ನನ್ನ ಕ್ಲಾಸ್ಗಳೇನಪ್ಪ ಅಂದ್ರೆ ನಿಮ್ಗೆ ಇಷ್ಟವಾದಲ್ಲಿ ಅಂತಲ ನಾನು ಅಂತಲ್ರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡೋದು ಮರಿಬೇಡ್ರಿ ಅಂತಂತ ಹೇಳ್ತಾ ನನ್ನ ಕ್ಲಾಸನ್ನು ಏನಂತಲಪ್ಪ ಅಂದ್ರೆ ಪ್ರಾರಂಭಿಸುತ್ತೇನೆ. ಓಕೆ, ಯಾವುದಪ್ಪ ಅಂತ ಕೇಳಿದಾಗ ಜಿ ಸೆವೆನ್ ರಾಷ್ಟ್ರಗಳ ಸಂಘಟನೆ ಅಂತಂತೇಳಿ. ಓಕೆ, ಯಾವುದೇ ಎಕ್ಸಾಮ್ ತೆಗೆದುಕೊಳ್ಳಿ, ಪಿ ಸಿ ತೆಗೆದುಕೊಳ್ಳಿ, ಪಿ ಎಸ್ ಐ ತೆಗೆದುಕೊಳ್ಳಿ, ಎಫ್ ಡಿ ಎ ತೆಗೆದುಕೊಳ್ಳಿ, ಎಫ್ ಡಿ ಸಿ ತೆಗೆದುಕೊಳ್ಳಿ, ಯಾವುದೇ ಒಂದು ಎಕ್ಸಾಮ್ ತಗೊಳ್ಳಿ, ಎಕ್ಸಾಮ್ನಲ್ಲಿ ಅಂತಲ್ರಿ ಈ ಸಂಘಟನೆಗಳ ಮೇಲೆ ಒಂದು ಅಥವಾ ಎರಡು ಏನಪ್ಪ ಅಂತಲ್ರಿ ಪ್ರಶ್ನೆಗಳಿರ್ತಾವ ಅಂತಂತೇಳಿ ನಿಮ್ಗೆಲ್ಲರಿಗೂ ಗೊತ್ತಿದೆ. ಯಾರು ಕಾಂಪಿಟೇಟ್ ಮಾಡಿರ್ತೀರಿ ಅವರಿಗೆಲ್ಲ ಗೊತ್ತಿರ್ತದೆ ಇದು. ಓಕೆ, ಎಸ್ ಪ್ರಿಯ ಸ್ನೇಹಿತರೆ, ಹಾಗಪ್ಪ ಅಂದ್ರೆ ಜಿ ಸೆವೆನ್ ರಾಷ್ಟ್ರ ಏನಪ್ಪ ಅಂತಂದ್ರೆ ಇದು ಯಾವಾಗ ಸ್ಥಾಪನೆ ಆಗಿದೆ ಅಂತ ಕೇಳ್ತಾನೆ. ಓಕೆ, ಗೊತ್ತಿರಬೇಕು ಸ್ಥಾಪನೆ ಅಂತಂತೇಳಿ. ಯಾವಾಗ ಸ್ಥಾಪನೆ ಆಗಿದೆ ಅಂತ ಕೇಳಿದಾಗ ಅಂತಂದ್ರಿ ಹತ್ತೊಂಬತ್ತು ನೂರ ಎಪ್ಪತ್ತೈದು ಮಾರ್ಚ್ ಇಪ್ಪತ್ತ್ ಮೂರಕ್ಕೆ ಅಂತಂತೇಳಿ ಗೊತ್ತಿರಬೇಕಾಗತ್ತೆ. ಓಕೆ, ಎಷ್ಟ್ರಿ? ಹತ್ತೊಂಬತ್ತು ನೂರ ಎಪ್ಪತ್ತೈದು ಮಾರ್ಚ್ ಏನಪ್ಪ ಅಂತಲ್ರಿ ಇಪ್ಪತ್ತ್ ಮೂರಕ್ಕೆ ಏನಪ್ಪ ಅಂದ್ರೆ ಸ್ಥಾಪನೆ ಆಗಿದೆ ಅಂತ ಗೊತ್ತಿರಬೇಕಾಗತ್ತೆ. ಓಕೆ, ಇದು ಪ್ರಾಪರ್ ಗೊತ್ತಿರಬೇಕ್ರಿ. ಹತ್ತೊಂಬತ್ತು ನೂರ ಎಪ್ಪತ್ತೈದು ಮಾರ್ಚ್ ಇಪ್ಪತ್ತ್ ಮೂರು ಅಂತಂದ್ರೆ ಕಂಪ್ಲೀಟ್ ಗೊತ್ತಿರ್ಬೇಕು ನಿಮಗೆ. ಓಕೆ, ಎಸ್ ಪ್ರಿಯ ಸ್ನೇಹಿತರೆ, ಹಾಗಪ್ಪ ಅಂತಲ್ರಿ ಪ್ರಮುಖವಾಗಿ ಏನಪ್ಪ ಅಂತಲ್ರಿ ನಮಗೆ ಗೊತ್ತಿರಬೇಕಾಗತ್ತೆ. ಇದು ಒಂದು ಯಾವ್ದಪ್ಪ ಅಂದ್ರೆ ಜಿ ಸೆವೆನ್ ರಾಷ್ಟ್ರಗಳ ಸಂಘಟನೆ ಏನಪ್ಪ ಅಂದ್ರೆ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳ ಒಂದು ಸಂಘಟನೆಯಾಗಿದೆ ಅಂತ ಗೊತ್ತಿರಬೇಕಾಗತ್ತೆ. ಯಾವ್ದ್ರಿ? ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳ ಸಂಘಟನೆ ಅಂತಂತೇಳಿ.
ಯಾವ್ದು ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳ ಒಂದು ಸಂಘಟನೆಯಾಗಿದೆ ಅಂತ ಗೊತ್ತಿರಬೇಕಾಗತ್ತೆ. ಹಾಗಪ್ಪ ಅಂತಂದ್ರೆ ಈ ಜಿ ಸೆವೆನ್ ರಾಷ್ಟ್ರಗಳಲ್ಲಿ ಅಂತಲ್ಲ ಭಾರತ ಕೂಡ ಏನಪ್ಪ ಅಂತಲ್ಲ ಸದಸ್ಯತ್ವ ಪಡೆದಿಲ್ಲ ಅಂತ ಕೂಡ ಗೊತ್ತಿರಬೇಕಾಗತ್ತೆ. ಎಸ್ ಪ್ರಿಯ ಸ್ನೇಹಿತರೆ, ಹಾಗಪ್ಪ ಅಂತಲ್ಲ ಜಿ ಸೆವೆನ್ ರಾಷ್ಟ್ರಗಳ ಒಟ್ಟು ಸದಸ್ಯರ ಸಂಖ್ಯೆ ಎಷ್ಟು ಅಂತ ಕೇಳ್ತಾನ್ರಿ. ಎಷ್ಟು ಗೊತ್ತಿರಬೇಕಾಗತ್ತೆ. ಒಟ್ಟು ಏನಪ್ಪಾ ಅಂತಂದ್ರೆ ಏಳು ರಾಷ್ಟ್ರಗಳಂತ ಗೊತ್ತಿರಬೇಕಾಗತ್ತೆ. ಏಳು ರಾಷ್ಟ್ರಗಳು ಅಂತಂತ ಹೇಳಿ. ಓಕೆ, ಏಳು ರಾಷ್ಟ್ರಗಳಂತ ಗೊತ್ತಿರಬೇಕಾಗತ್ತೆ. ಎಸ್, ಹಾಗಪ್ಪ ಅಂತಂದ್ರಿ ನಮಗೆ ಪ್ರಮುಖವಾಗಿ ಏನಪ್ಪ ಅಂತಂದ್ರಿ ಜಿ ಸೆವೆನ್ ರಾಷ್ಟ್ರಗಳೇನಪ್ಪ ಅಂತಂದ್ರಿ ನಾವು ಯಾವ ಥರ ಏನಪ್ಪ ಅಂತ ನೆನಪು ನೆನಪಿಸಿಕೊಳ್ಳಬೇಕಂತಂತರಿ ನಿಮಗೆ ನಾನು ಒಂದು ಟ್ರಿಕ್ಸ್ ಮೂಲಕ ಏನಪ್ಪ ಅಂತಲ್ಲ ನಾನು ಹೇಳ್ತಾ ಹೋಗ್ತೀನಿ ರೀ. ಓಕೆ ರೀ, ಯಾವ್ದು ಟ್ರಿಕ್ಸ್ ಮೂಲಕ ಏನಪ್ಪ ಅಂತಲ್ಲ ನಿಮ್ಗೆ ಕಲಿಸ್ಕೊಡ್ತೀನಿ ಅಂತ ಗೊತ್ತಿರಬೇಕಾಗತ್ತೆ. ಎಸ್ ಪ್ರಿಯ ಸ್ನೇಹಿತರೆ, ಟ್ರಿಕ್ಸ್ ಮೂಲಕ ಏನಪ್ಪ ಅಂತ ಹೇಳ್ಕೊಡ್ತೀನಿ ಅಂತ ಗೊತ್ತಿರಬೇಕಾಗತ್ತೆ. ಎಸ್, ಹಾಗಪ್ಪ ಅಂತಂದ್ರಿ ಪ್ರಮುಖವಾಗಿ ಏನಪ್ಪ ಅಂತಂದ್ರಿ ನಮ್ಗೆ ಗೊತ್ತಿರಬೇಕಾಗತ್ತೆ. ಒಂದು ಸರಳವಾದಂಥ ಒಂದು ಟ್ರಿಕ್ಸ್ ಅನ್ನು ಹೇಳ್ಕೊಡ್ತೀನಿ ರೀ. ಎಸ್ ಪ್ರಿಯ ಸ್ನೇಹಿತರೆ, ಯಾವಪ್ಪ ಅಂತ ಕೇಳಿದಾಗ ಅಂತಲ್ಲ ಕೋಡ್ ಏನೇನಪ್ಪ ಅಂತ ಕೇಳಿದಾಗ ಅಂತಲ್ರಿ ನಿಮ್ಗೆ ಗೊತ್ತಿರಬೇಕು. A K forty seven, A K A K forty seven ಅಂತಂತೇಳಿ. ಓಕೆ ರೀ, ಇ ಟು ಜೆ ಟು ಅಂತಂತೇಳಿ ಕೋಡ್ ಏನ್ರಿ ರೀ? E two E two J two ಅಂತಂತ ಹೇಳಪ್ಪ ಅಂತಂದ್ರಿ ಇದರ ಕೋಡ್ ಆಗಿರ್ತದೆ ಅಂತ ಗೊತ್ತಿರಬೇಕಾಗತ್ತೆ. ಯಾವ್ದು ರೀ? A K forty seven, A K forty seven fire. ಯಾವ್ದ್ರಿ? ಫೈರ್ ಅಂತಂತೇಳಿ. Fire E two J two. Okay ರೀ, E two E two J two ಅಂತಂದ್ರೆ ಅಂತಂದ್ರಿ ಇದರ ಕೋಡ್ ಆಗಿರ್ತದ್ರಿ. ನೋಡಿ, ಈ ಕೋಡನ್ನು ಎರಡು ಮೂರು ಸಲ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ತನ್ನಿಂದ ತಾನೇ ಬಂದ್ಬಿಡ್ತದೆ. ಓಕೆ ಪ್ರಿಯ ಸ್ನೇಹಿತರೆ, ನೋಡಿ ಯಾರಪ್ಪ ಅಂತಂದ್ರಿ ಇಲ್ಲಿ ಎ ಅಂದ್ರೆ ಏನಪ್ಪ ಅಂತ ಕೇಳಿದಾಗ ಅಂತಲ್ರಿ ಅಮೇರಿಕಾ ಅಂತ ಹೇಳಿ ಗೊತ್ತಿರಬೇಕಾಗತ್ತೆ. ಯಾವ್ದ್ರಿ? ಅಮೇರಿಕಾ. ಓಕೆ, ನಂತರ ಕೆ ಅಂದ್ರೆ ಏನಪ್ಪಾ ಅಂತಲ್ರಿ ಕೆನಡಾ ಅಂತ ಗೊತ್ತಿರಬೇಕಾಗತ್ತೆ. ಕೆ ಅಂದ್ರೆ ಏನ್ರಿ? ಕೆನಡಾ, ಕೆನಡಾ ಅಂತ ಗೊತ್ತಿರಬೇಕಾಗತ್ತೆ. ಎಫ್ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ಫ್ರಾನ್ಸ್ ಅಂತಂತೇಳಿ. ಓಕೆ, ಎಫ್ ಅಂದ್ರೆ ಯಾವ್ದ್ರಿ? ಫ್ರಾನ್ಸ್. ಯಾವ್ದ್ರಿ? ಫ್ರಾನ್ಸ್ ಅಂತಂತ ಹೇಳಿ. ನಂತರ ಇ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ಇಟಲಿ ಅಂತಂದ್ರೆ ಗೊತ್ತಿರಬೇಕಾಗತ್ತೆ, ಇಟಲಿ ಅಂತಂದೇಳಿ. ಇನ್ನೊಂದು ಇ ಏನಪ್ಪಾ ಅಂತ ಕೇಳಿದಾಗ ಇಂಗ್ಲೆಂಡ್ ಅಂತಂತ ಗೊತ್ತಿರಬೇಕಾಗತ್ತೆ. ಯಾವ್ದ್ರಿ ಇದು? ಇಂಗ್ಲೆಂಡ್ ಅಂತಂತ ಹೇಳಿ.
ಯಾವ್ದ್ರಿ? ಇಂಗ್ಲೆಂಡ್ ಅಂತ ಗೊತ್ತಿರಬೇಕಾಗತ್ತೆ. ನಂತರ ಇಲ್ಲಿ ಪ್ರಮುಖವಾಗಿ ಜೆ ಅಂತಂತ ಹೇಳಿಪ್ಪ ಅಂತಲ, ಇದು ಜೆ ಅಂದ್ರೆ ಏನಪ್ಪ ಅಂತ ಕೇಳಿದಾಗ ಜಪಾನ್ ಅಂತ ಗೊತ್ತಿರಬೇಕಾಗತ್ತೆ. ಯಾವ್ದ್ರಿ? ಜಪಾನ್ ಅಂತಂತೇಳಿ, ಜಪಾನ್ ಅಂತಂತೇಳಿ. ಇನ್ನೊಂದು ಜೆ ಏನಾಗತ್ತಪ್ಪ ಅಂತ ಕೇಳಿದಾಗ ಅಂತಲ್ರಿ ಜರ್ಮನಿ ಅಂತ ಗೊತ್ತಿರಬೇಕಾಗತ್ತೆ. ಯಾವ್ದ್ರಿ? ಜರ್ಮನಿ, ಜರ್ಮನಿ ಅಂತ ಗೊತ್ತಿರಬೇಕಾಗತ್ತೆ. ಹಾರಪ್ಪ ಅಂತಲ್ರಿ ಇದರ ಜೊತೆ ಜೊತೆ ಏನಪ್ಪಾ ಅಂತಲ್ಲ ನಾವು ರಾಜಧಾನಿಗಳು ಅಂತಲ್ಲ ರಾಜನ ರಾಜಧಾನಿಗಳು ಕೂಡ ಅಂತಪ್ಪ ಅಂತ ಗೊತ್ತಿರಬೇಕಾಗತ್ತೆ. ಅಥವಾ ಇದು ನಾವು ಕ್ಯಾಪಿಟಲ್ ಅಂತಂದು ಕೇಳ್ತೇವ್ರಿ ನಾವು ರೀ. ಓಕೆ ರೀ. ಹಾಗಪ್ಪ ಅಂದ್ರೆ ಪ್ರಮುಖವಾಗಿ ಏನಪ್ಪ ಅಂತಲ್ರಿ ನಮ್ಮ ಎಕ್ಸಾಮ್ ಒಳಗೆ ಏನಪ್ಪ ಅಂತಲ್ರಿ ಕ್ಯಾಪಿಟಲ್ ಮೇಲೆ ಏನಪ್ಪ ಅಂತಲ್ರಿ ಕ್ವಶನ್ಗಳು ಮಾಡ್ತಾ ಹೋಗ್ತಾ ಅಂತ ಗೊತ್ತಿರಬೇಕಾಗತ್ತೆ. ಓಕೆ ಎಸ್ ಪ್ರಿಯ ಸ್ನೇಹಿತರೆ, ಹಾಗಪ್ಪ ಅಂತಲ್ರಿ ಇಲ್ಲಿ ಯಾರಾದರೂ ನನ್ನ ಯೂಟ್ಯೂಬ್ ಕ್ಲಾಸ್ ಏನಪ್ಪ ಅಂತಲ್ಲ ಹೊಸಬರಾಗಿ ಅಂತಲ್ಲ ಹೊಸಬರು ನೋಡ್ತಾ ಇದ್ರಪ್ಪ ಅಂತಲ್ರಿ, ಅದನ್ನ ನೀವು ಅಂತಲ್ಲ ನನ್ನ ಯೂಟ್ಯೂಬ್ ಕ್ಲಾಸ್ ಏನಪ್ಪ ಅಂತಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋ ಏನಪ್ಪ ಅಂತಲ್ಲ ನಿಮಗೆ ಬಂದು ತಲುಪುತ್ತವೆ. ಓಕೆ ರೀ. ನನ್ನ ಕ್ಲಾಸಸ್ಗಳೇನಪ್ಪ ಅಂತಂದ್ರೆ ಕೇಳಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ಏನಾಗತ್ತಲ್ಲ ನಿಮ್ಮ ಎಕ್ಸಾಮಲ್ಲಿ ಅಂತಲ್ರಿ ಹಂಡ್ರೆಡ್ ಪರ್ಸೆಂಟ್ ಏನಪ್ಪ ಅಂತ ಹೆಲ್ಪ್ ಆಗತ್ತಂತೇಳಿ ಇದು ನನ್ನ ಗ್ಯಾರಂಟಿ ಹೇಳ್ತಾ ಇದ್ದೇನೆ. ಓಕೆ ರೀ. ಎಸ್ ಪ್ರಿಯ ಸ್ನೇಹಿತರೆ, ನನ್ನ ಪ್ಲೇ ಲಿಸ್ಟ್ನಲ್ಲಿ ಹೋಗಿ ಹಲವಾರು ವಿಡಿಯೋಗಳೇನಪ್ಪ ಅಂತಲ್ಲ ನಾನು ಮಾಡಿದ್ದೀನಿ ಅಂತ ಗೊತ್ತಿರಬೇಕಾಗತ್ತೆ. ನನ್ನ ಪ್ಲೇ ಲಿಸ್ಟ್ನಲ್ಲಿ ಹೋಗಿ ಏನಪ್ಪ ಅಂತಲ್ಲ ನೀವಂತಲ್ಲ ನೀವು ಸರ್ಚ್ ಮಾಡಿ ಸರ್ಚ್ ಮಾಡಿ Doctor A P J Abdul Kalam career academy ಅಂತ ಹೇಳಪ್ಪ ಅಂತಲ್ಲ ನೀವು ಹೊಡೆದ್ರಪ್ಪ ಅಂತಲ್ರಿ ಎಲ್ಲ ವಿಡಿಯೋಗಳು ಏನಪ್ಪ ಅಂತಲ್ಲ ನಿಮ್ಗೆ ಅಂತಲ್ಲ ತಲುಪ ಗೊತ್ತಾ ಗೊತ್ತಿರಬೇಕು. ಎಲ್ಲ ವಿಡಿಯೋಗಳೇನಪ್ಪ ಅಂತಲ್ಲ ನಿಮ್ಗೆ ಅಂತಲ್ಲ ಸಿಗ್ತಾವ ಅಂತ ಗೊತ್ತಿರಬೇಕಾಗತ್ತೆ. ಓಕೆ ಪ್ರಿಯ ಸ್ನೇಹಿತರೆ, ನೋಡಿ ಯಾರಾದರೂ ಹೊಸಬರು ನೋಡಿದ್ರಪ್ಪ ಅಂತಲ್ರಿ ನೀವು ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಏನಪ್ಪ ಅಂತಲ್ಲ ಪ್ರಯತ್ನವಾಗಿರಬೇಕು. ಓಕೆ ಎಸ್, ಯಾರಪ್ಪ ಅಂದ್ರೆ ಅಮೇರಿಕಾ ಏನಪ್ಪ ಅಂದ್ರೆ ಯಾವ್ದಪ್ಪ ಅಂತ ಕೇಳಿದಾಗ ವಾಷಿಂಗ್ಟನ್ ಡಿ ಸಿ ಅಂತಂತ ಹೇಳಿ ನೋಡ್ರಿ, ಯಾವುದು? ವಾಷಿಂಗ್ಟನ್ ಡಿ ಸಿ. ಯಾವ್ದ್ರಿ? ವಾಷಿಂಗ್ಟನ್ ಡಿ ಸಿ ಅಂತಂತೇಳಿ. ನಂತರ ಏನಪ್ಪಾ ಅಂತಲ್ರಿ ಕೆನಡಾ ದೇಶದ ಏನಪ್ಪಾ ಅಂತಲ್ರಿ ಒಟೋವಾ ಅಂತಂತ ಹೇಳಿ. ಯಾವ್ದ್ರಿ? ಒಟೋವಾ ಅಂತಂತ ಹೇಳಿ, ಒಟೋವಾ ಅಂತಂತ ಗೊತ್ತಿರಬೇಕಾಗತ್ತೆ. ಫ್ರಾನ್ಸ್ ದೇಶದ ಅಂತಲ್ಲ ಕ್ಯಾಪಿಟಲ್ ಯಾವ್ದಪ್ಪ ಅಂತ ಕೇಳಿದಾಗ ಪ್ಯಾರಿಸ್ ಅಂತ ಗೊತ್ತಿರಬೇಕಾಗತ್ತೆ. ಯಾವ್ದ್ರಿ? ಪ್ಯಾರಿಸ್ ಅಂತ ಗೊತ್ತಿರಬೇಕಾಗತ್ತೆ. ಇಟ್ಲಿ ದೇಶದ ಏನಪ್ಪಾ ಅಂತಲ್ರಿ ಕ್ಯಾಪಿಟಲ್ ಯಾವ್ದಪ್ಪ ಅಂತ ಕೇಳಿದಾಗ ಅಂತಲ್ರಿ ಇಲ್ಲಿ ಗೊತ್ತಿರಬೇಕಾಗತ್ತೆ ರೋಮ್ ಅಂತ ಹೇಳಿ. ಯಾವ್ದ್ರಿ? ರೋಮ್ ಅಂತಂತ ಗೊತ್ತಿರಬೇಕಾಗತ್ತೆ. ನಂತರ ಇಲ್ಲಿ ಇಂಗ್ಲೆಂಡ್ ದೇಶದ ಏನಪ್ಪಾ ಅಂದ್ರೆ ಕ್ಯಾಪಿಟಲ್ ಯಾವ್ದಪ್ಪ ಅಂತ ಕೇಳಿದಾಗ ಲಂಡನ್ ಅಂತ ಹೇಳಿ. ಯಾವ್ದ್ರಿ? ಲಂಡನ್ ಅಂತ ಗೊತ್ತಿರಬೇಕಾಗತ್ತೆ, ಲಂಡನ್ ಅಂತ ಗೊತ್ತಿರಬೇಕಾಗತ್ತೆ. ನಂತರ ಜಪಾನ್ ದೇಶದ ಏನಪ್ಪಾ ಅಂತ ಕ್ಯಾಪಿಟಲ್ ಯಾವ್ದಪ್ಪ ಅಂತ ಕೇಳಿದಾಗ ಅಂತಲ್ರಿ ಟೋಕಿಯೋ. ಓಕೆ ರೀ, ಯಾವ್ದ್ರಿ? ಟೋಕಿಯೋ, ಟೋಕಿಯೋ ಅಂತಂದ್ರೆ ಗೊತ್ತಿರಬೇಕಾಗತ್ತೆ. ನಂತರ ಈ ಜರ್ಮನಿ ದೇಶದ ಅಂತಲ್ಲ ಕ್ಯಾಪಿಟಲ್ ಯಾವ್ದಪ್ಪ ಅಂತ ಕೇಳಿದಾಗ ಬರ್ಲಿನ್ ಅಂತಂತ ಹೇಳಿ. ಯಾವ್ದ್ರಿ? ಬರ್ಲಿನ್ ಅಂತಂತ ಹೇಳಿ ಗೊತ್ತಿರಬೇಕಾಗತ್ತೆ.
ಬರ್ಲಿನ್ ಅಂತ ಗೊತ್ತಿರಬೇಕಾಗತ್ತೆ. ಓಕೆ ಪ್ರಿಯ ಸ್ನೇಹಿತರೆ, ನೋಡ್ರಿ, ಜಿ ಸೆವೆನ್ ರಾಷ್ಟ್ರಗಳೇನಪ್ಪ ಅಂತಲ್ರಿ ಯಾವ ವರ್ಷದಲ್ಲಿ ಸ್ಥಾಪನೆ ಆಗಿದೆಯಪ್ಪ ಅಂತ ಕೇಳಿದಾಗ ಹದಿನೆಂಟುನೂರ ಎಪ್ಪತ್ತೈದು ಮಾರ್ಚ್ ಇಪ್ಪತ್ತ್ಮೂರು ಅಂತಂತೇಳಿ. ಓಕೆ, ಸದಸ್ಯತ್ವ ರಾಷ್ಟ್ರಗಳು ಎಷ್ಟದಪ್ಪ ಅಂತ ಕೇಳಿದಾಗ ಏಳು ರಾಷ್ಟ್ರಗಳಂತಂತೇಳಿ. ಯಾವ ರಾಷ್ಟ್ರಗಳಂತ ಕೇಳಿದ್ರಪ್ಪ ಅಂತಲ್ರಿ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳ ಸಂಘಟನೆ ಅಂತ ಗೊತ್ತಿರಬೇಕಾಗತ್ತೆ. ಭಾರತ ಇದರಲ್ಲಿ ಏನಪ್ಪ ಅಂತಲ್ಲ ಸದಸ್ಯತ್ವ ಪಡೆದಿಲ್ಲ ಅಂತ ಗೊತ್ತಿರಬೇಕಾಗತ್ತೆ. ಭಾರತ ಏನಪ್ಪ ಅಂತಲ್ರಿ ಅಭಿವೃದ್ಧಿ ಹೊಂದುತ್ತಿರುವ ಒಂದು ರಾಷ್ಟ್ರಗಳಂತ ಗೊತ್ತಿರಬೇಕಾಗತ್ರಿ. ಹಾಗಪ್ಪ ಅಂತಲ್ರಿ ಜಿ ಸೆವೆನ್ ರಾಷ್ಟ್ರಗಳೇನಪ್ಪ ಅಂದ್ರೆ ಏಳು ದೇಶಗಳೇನಪ್ಪ ಅಂದ್ರೆ ಯಾವ ತರ ನೆನಪಿಸಿಕೊಳ್ಳಬೇಕಪ್ಪ ಅಂತ ಕೇಳಿದಾಗ ಅಂತಲ್ರಿ ನಮಗೆ A K forty seven fire, E two, J two ಅಂತ ಗೊತ್ತಿರಬೇಕಾಗತ್ತೆ. ಹಾಗಪ್ಪ ಅಂತಲ್ಲ ಎ ಅಂದ್ರೆ ಏನಪ್ಪ ಅಂತಲ್ರಿ ಅಮೆರಿಕಾ ಅಂತಂತೇಳಿ, ಕೆ ಅಂದ್ರೆ ಏನಪ್ಪ ಅಂತ ಕೇಳಿದಾಗ ಅಂತಲ್ಲ ಕೆನಡಾ ಅಂತಂತೇಳಿ, ಎಫ್ ಅಂದ್ರೆ ಏನಪ್ಪ ಅಂತಲ್ರಿ ಫ್ರಾನ್ಸ್ ಅಂತಂತೇಳಿ, ಇ ಅಂದ್ರೆ ಏನಪ್ಪ ಅಂತಲ್ರಿ ನಮಗೆ ಅಂತಲ್ಲ ಇಟಲಿ ಅಂತಂತೇಳಿ, ಇನ್ನೊಂದು ಇ ಅಂದ್ರೆ ಏನಪ್ಪ ಅಂತಲ್ಲ ಇಂಗ್ಲೆಂಡ್ ಅಂತಂತೇಳಿ, ಜೆ ಅಂದ್ರೆ ಏನಪ್ಪ ಅಂತಲ್ರಿ ಜಪಾನ್ ಅಂತಂತೇಳಿ, ಇನ್ನೊಂದು ಜೆ ಏನಪ್ಪ ಅಂತ ಕೇಳಿದಾಗ ಅಂತಲ್ಲ ಜರ್ಮನಿ ಅಂತಂತೇಳಿ. ಅದರ ಜೊತೆ ಜೊತೆಗೆ ಏನಪ್ಪ ಅಂತಲ್ರಿ ನಾವು ಕ್ಯಾಪಿಟಲ್ ಅನ್ನು ಕಲಿತಾ ಹೋಗ್ಬೇಕಂತ ಗೊತ್ತಿರಬೇಕಾಗತ್ತೆ. ಓಕೆ ಪ್ರಿಯ ಸ್ನೇಹಿತರೆ, ಓಕೆ ಎಸ್ ಹಾಗಪ್ಪ ಅಂತಲ್ಲ ಈ ಜಿ ಸೆವೆನ್ ಶೃಂಗಸಭೆಯಲ್ಲಿ ಏನಪ್ಪ ಅಂತಲ್ರಿ ಪ್ರಮುಖವಾಗಿ ಏನಪ್ಪ ಅಂತಲ್ರಿ ನಾವು ಏನ್ ತಿಳ್ಕೊಬೇಕಪ್ಪ ಅಂತ ಕೇಳಿದಾಗ ಪ್ರಚಲಿತ ಘಟನೆಗಳಂತೇಳಿ. ಈ ಪ್ರಚಲಿತ ಘಟನೆಯೊಳಗೆ ಏನಪ್ಪ ಅಂತಲ್ರಿ ಪ್ರಮುಖವಾಗಿ ಏನಪ್ಪ ಅಂತಲ್ಲ ಶೃಂಗಸಭೆಗಳಂತ ಗೊತ್ತಿರಬೇಕಾಗತ್ತೆ. ಯಾವ್ದ್ರಿ? ಶೃಂಗಸಭೆಗಳು ಅಂತಂತೇಳಿ. ಓಕೆ ಓಕೆ ಶೃಂಗಸಭೆಗಳಂತ ಗೊತ್ತಿರಬೇಕಾಗತ್ತೆ. ನೋಡಿ ಪ್ರಿಯ ಸ್ನೇಹಿತರೆ, ಯಾರಾದ್ರೂ ಹೊಸಬರಿದ್ರಿ, ಹೊಸಬರಿಗೆ ಏನಪ್ಪ ಅಂದ್ರೆ ಯಾವ ತರ ನಾವು ಓದಬೇಕು, ಯಾವ ತರ ಏನಪ್ಪ ಅಂದ್ರೆ ತಿಳ್ಕೊಳ್ಬೇಕು ಅನ್ನೋದಂತೆಲ್ಲ ಗೊತ್ತಿರೋದಿಲ್ಲ. ಓಕೆ ಎಸ್ ಪ್ರಿಯ ಸ್ನೇಹಿತರೆ, ನಿಮ್ಗೆ ಗೊತ್ತಿರಬೇಕಾಗತ್ತೆ. ಯಾವಾಗಪ್ಪ ಅಂತಲ್ಲ ಈ ಶೃಂಗಸಭೆಗಳ ಬಗ್ಗೆ ಕೇಳ್ತಾ ಹೋದ್ರ ಕೇಳ್ತಾ ಕೇಳ್ತಾ ಇರ್ತಾರಂದ್ರಿ. ಅದ್ರ ಏನಪ್ಪ ಅಂತಲ್ಲ ಪ್ರಥಮ ಸಭೆ ಮತ್ತು ಪ್ರಸ್ತುತ ಸಭೆಗಳ ಬಗ್ಗೆ ಏನಪ್ಪ ಅಂದ್ರೆ ಸವಿಸ್ತಾರವಾಗಿ ತಿಳ್ಕೊಂಡಿರ್ಬೇಕ್ರಿ. ಓಕೆ ಎಸ್ ಪ್ರಿಯ ಸ್ನೇಹಿತರೆ, ಹಾಗಪ್ಪ ಅಂತಲ್ಲ ಈ ಜಿ ಸೆವೆನ್ ಅಂತ ರಾಷ್ಟ್ರಗಳ ಸಂಘಟನೆಯ ಪ್ರಥಮ ಸಭೆ, ಓಕೆ ರೀ, ಪ್ರಥಮ ಸಭೆ ಎಲ್ಲಿ ನಡೆದಿತ್ತು ಅಂತ ಕೇಳ್ತಾನ್ರಿ. ಹಾಗಪ್ಪ ಅಂದ್ರೆ ಗೊತ್ತಿರಬೇಕು ಪ್ರಥಮ ಸಭೆ ಪ್ರಥಮ ಸಭೆಯಲ್ಲಿ ಅಂತಂದ್ರ ಎಲ್ಲಿ ನಡೀತಪ್ಪ ಅಂತ ಕೇಳಿದಾಗ ಅಂತಲ್ರಿ ಇದು ಗೊತ್ತಿರಬೇಕಾಗತ್ತೆ ಫ್ರಾನ್ಸ್ ದೇಶದಲ್ಲಿ. ಓಕೆ, ಯಾವುದು? ಫ್ರಾನ್ಸ್. ಫ್ರಾನ್ಸ್ ದೇಶ ಅಂತ ಗೊತ್ತಿರಬೇಕಾಗತ್ತೆ. ಹಾಗಪ್ಪ ಅಂದ್ರೆ ಪ್ರಮುಖವಾಗಿ ಏನಪ್ಪ ಅಂತಂದ್ರೆ ನಮ್ಗೆ ಗೊತ್ತಿರಬೇಕಾಗತ್ತೆ ನಲವತ್ತೊಂಬತ್ತನೇ ಸಭೆ ಅಂತಂತೇಳಿ. ಯಾವ್ದ್ರಿ? ನಲವತ್ತೊಂಬತ್ತನೇ ಸಭೆ ಗೊತ್ತಿರಬೇಕಾಗತ್ತೆ. ನಲವತ್ತೊಂಬತ್ತನೇ ಸಭೆ ಅಂತಂತ ಗೊತ್ತಿರಬೇಕಾಗತ್ತೆ. ಯಾರಪ್ಪ ಅಂದ್ರೆ ಈ ನಲವತ್ತೊಂಬತ್ತನೇ ಸಭೆ ಏನಪ್ಪಾ ಅಂತಲ್ರಿ ಎಲ್ಲಿ ನಡೀತಪ್ಪ ಅಂತ ಕೇಳಿದಾಗ ಅಂತಲ್ರಿ ಜಪಾನ್ ದೇಶ ಅಂತ ಗೊತ್ತಿರಬೇಕಾಗತ್ತೆ. ಯಾವ್ದಂದ್ರಿ? ಜಪಾನ್ ಅಂತಂತೇಳಿ.
ಜಪಾನ್ ದೇಶದಲ್ಲಿ ಅಂತ ಗೊತ್ತಿರಬೇಕಾಗತ್ತೆ. ಯಾವ ವರ್ಷ ಕೇಳಿದ್ರಪ್ಪ ಅಂತಲ್ರಿ ನಮಗೆ ಎರಡ್ ಸಾವಿರ ಇಪ್ಪತ್ತ್ ಮೂರು ಅಂತ ಗೊತ್ತಿರಬೇಕಾಗತ್ತೆ. ಎರಡ್ ಸಾವಿರ ಇಪ್ಪತ್ತ್ ಮೂರು ಅಂತಂತೇಳಿ. ಯಾರಪ್ಪ ಅಂತಲ್ಲ, ಜಪಾನ್ದೊಳಗೆ ಏನಪ್ಪ ಅಂತಲ್ರಿ ಯಾವ ಸಿಟಿಯಲ್ಲಿ ನಡೀತ ಅಂತ ಕೇಳ್ತಾನ್ರಿ. ಏನ್ರಿ, ಜಪಾನ್ ದೇಶದ ಯಾವ ಸಿಟಿ ಅಂತ ಕೇಳಿದಾಗ ಅಂತಲ್ರಿ ನಮಗೆ ಗೊತ್ತಿರಬೇಕಾಗತ್ತೆ ಹಿರೋಶಿಮಾ ಅಂತಂತ ಹೇಳಿ. ಓಕೆ, ಎರಡ್ ಸಾವಿರ ಎರಡ್ ಸಾವಿರ ಏನಪ್ಪ ಅಂದ್ರೆ ಇಪ್ಪತ್ತ್ ಮೂರಲ್ಲಪ್ಪ ಅಂದ್ರೆ ಪಿ ಎಸ್ ಐ ಎಕ್ಸಾಮ್ ಅಲ್ಲಿ ಕೇಳಿದ್ರ ಅಂತ ಗೊತ್ತಿರಬೇಕಾಗತ್ತೆ. ಓಕೆ, ಎರಡ್ ಸಾವಿರ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಅಂದ್ರೆ P S I five forty five P S ಅಲ್ಲಿ ಕೇಳಿದ್ರ ಕೇಳಿದ್ರ ಅಂತ ಗೊತ್ತಿರಬೇಕಾಗತ್ತೆ. ಜಪಾನ್ ದೇಶದ ಏನಪ್ಪ ಅಂದ್ರೆ ಅಂತಲ ಹಿರೋಶಿಮಾ ಅಂತಂತೇಳಿ. ಯಾವ್ದ್ರಿ? ಹಿರೋಶಿಮಾ ಅಂತಂತೇಳಿ. ಹಿರೋಶಿಮಾ ಅನ್ನುವಂತಲ್ಲ, ಹಿರೋಶಿಮಾ ಎನ್ನುವಂತ ಸಿಟಿ ಒಳಗೆ ಅಂತಲ ನಡೆದಿತ್ತು ಅಂತ ಗೊತ್ತಿರಬೇಕಾಗತ್ತೆ. ನಂತರ ನಂತರ ಯಾವಪ್ಪ ಅಂತ ಕೇಳಿದಾಗ ಅಂತಲ್ರಿ ಐವತ್ತನೇ ಸಭೆ ಅಂತಂತೇಳಿ. ಐವತ್ತನೇ ಸಭೆ, ಈ ಐವತ್ತನೇ ಸಭೆ ಎಲ್ಲಿ ನಡೀತಪ್ಪ ಅಂತ ಕೇಳಿದಾಗ ಅಂತಲ್ರಿ ಇದು ಇಟ್ಲಿ ದೇಶದ ಅಂತಲ ಪುಗ್ಲಿಯಾ ಅಂತಂತ ಹೇಳಿ. ಓಕೆ ರೀ, ಇಟ್ಲಿ ದೇಶದ ಪುಗ್ಲಿಯಾ ಅಂತಂತ ಗೊತ್ತಿರಬೇಕಾಗತ್ತೆ. ಓಕೆ ರೀ, ಇಟಲಿ ದೇಶದ ಪುಗ್ಲಿಯಾ ಅಂತಂತ ಹೇಳಿ ಪುಗ್ಲಿಯಾದಲ್ಲಿ ಅಂತಲ ನಡೀತಂತ ಗೊತ್ತಿರಬೇಕಾಗತ್ತೆ. ಹಾಗಪ್ಪ ಅಂತಲ್ರಿ ಇದು ಯಾವ ವರ್ಷ ಅಂತ ಕೇಳಿದಾಗ ಅಂತಲ್ರಿ ಗೊತ್ತಿರಬೇಕಾಗತ್ತೆ. ಎರಡ್ ಸಾವಿರ ಏನಪ್ಪ ಅಂದ್ರೆ ಅಂತಲ್ರಿ ಇಪ್ಪತ್ನಾಲ್ಕರಂತ ಗೊತ್ತಿರಬೇಕಾಗತ್ತೆ. ನಂತರ ಐವತ್ತೊಂದನೇ ಸಭೆ ಪ್ರಸ್ತುತ ರೀ ಎಷ್ಟನೇ ಸಭೆ ಇದು ರೀ? ಐವತ್ತೊಂದನೇ ಸಭೆ ಅಂತ ಗೊತ್ತಿರಬೇಕಾಗತ್ತೆ. ಯಾವ್ದು ರೀ? ಐವತ್ತ ಒಂದನೇ ಸಭೆ ಅಂತಂತೇಳಿ, ಐವತ್ತೊಂದನೇ ಸಭೆ ಅಂತಂತೇಳಿ. ಓಕೆ ರೀ, ಪ್ರಸ್ತುತ ರೀ. ಹಾಗಪ್ಪ ಅಂದ್ರ ಈ ಇಪ್ಪತ್ತ ಐವತ್ತೊಂದನೇ ಅಂತಲಪ್ಪ ಅಂದ್ರೆ ಸಭೆ ಯಾವ ದೇಶದಲ್ಲಿ ಅಂತಲಪ್ಪ ಅಂತಲ ಜರುಗಲಿದೆ ಅಂತ ಗೊತ್ತು ಗೊತ್ತಿರಬೇಕಾಗತ್ತೆ. ಹಾಗಪ್ಪ ಅಂತಲ ಇದು ಗೊತ್ತಿರಬೇಕು, ಕೆನಡಾ ದೇಶ ಅಂತ ಗೊತ್ತಿರಬೇಕಾಗತ್ತೆ. ಯಾವ್ದಂದ್ರಿ? ಕೆನಡಾ ದೇಶ ಅಂತಂದ್ರಿ. ಕೆನಡಾ ದೇಶದಲ್ಲಿ ಅಂತಲ್ರಿ ಎರಡ್ ಸಾವಿರ ಇಪ್ಪತ್ತೈದರಲ್ಲಿ ಅಂತಲ್ರಿ ಇದು ಜರುಗಲಿದೆ ಅಂತ ಗೊತ್ತಿರಬೇಕಾಗತ್ತೆ. ಓಕೆ ಪ್ರಿಯ ಸ್ನೇಹಿತರೆ, ಇಷ್ಟೇನಪ್ಪ ಅಂತಲ ಜಿ ಸೆವೆನ್ ಸಂಘಟನೆಗಳ ಬಗ್ಗೆ ಅಂತಲ ನಿಮ್ಗೆ ಅಂತಲ ಇಷ್ಟೆಲ್ಲ ಏನಪ್ಪ ಅಂದ್ರೆ ವಿಷಯಗಳೇನಪ್ಪ ಅಂತಲ ಗೊತ್ತಿರಬೇಕಾಗತ್ತೆ. ಓಕೆ ಪ್ರಿಯ ಸ್ನೇಹಿತರೆ, ನೋಡಿ ಸ್ಥಾಪನೆ ಯಾವಾಗಾಗಿದೆ ಅಂತ ಕೇಳಿದಾಗ ಹತ್ತೊಂಬತ್ತು ನೂರ ಎಪ್ಪತ್ತೈದು ಮಾರ್ಚ್ ಇಪ್ಪತ್ತ್ಮೂರು ಅಂತ ಹೇಳಿ. ಯಾವ ಸಂಘಟನೆ ಆಗಿದೆಯಪ್ಪ ಅಂತ ಕೇಳಿದಾಗ ಅಂತಲ್ರಿ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳ ಸಂಘಟನೆ ಅಂತ ಗೊತ್ತಿರಬೇಕಾಗತ್ತೆ. ಈ ಸಂಘಟನೆಯಲ್ಲಿ ಅಂದ್ರೆ ಎಷ್ಟು ದೇಶಗಳಿದಾವೆ ಅಂತ ಕೇಳಿದಾಗ ಅಂತಲ್ಲ ಏಳು ದೇಶಗಳಂತ ಗೊತ್ತಿರಬೇಕಾಗತ್ತೆ. ಭಾರತ ಇದರಲ್ಲಿ ಸದಸ್ಯತ್ವ ಪಡೆದಿಲ್ಲ ಅಂತ ಗೊತ್ತಿರಬೇಕಾಗತ್ತೆ. ಎಸ್ ಪ್ರಿಯ ಸ್ನೇಹಿತರೆ, ಹಾಗಪ್ಪ ಅಂದ್ರೆ ಏಳು ರಾಷ್ಟ್ರಗಳನ್ನು ಯಾವ ತರ ನೆನಪಿಸಿಕೊಳ್ಳಬೇಕಂತ ಹೇಳಿ ನಾನು ಕೋಡ್ ಕೊಟ್ಟಿದ್ದೀನಿ. A K forty seven fire ಅಂತಂತೇಳಿ, ಇ ಟು ಜೆ ಟು ಅಂತಂತೇಳಿ ಗೊತ್ತಿರಬೇಕಾಗತ್ತೆ. ಹಾಗಪ್ಪ ಅಂದ್ರೆ ಎ ಅಂದ್ರೆ ಏನ್ರಿ? ಅಮೇರಿಕಾ ಅಂತಂತೇಳಿ. ಕೆ ಅಂದ್ರೆ ಏನ್ರಿ? ಕೆನಡಾ ಅಂತಂತೇಳಿ. ಎಫ್ ಅಂದ್ರೆ ಏನ್ರಿ? ಫ್ರಾನ್ಸ್ ಅಂತಂತೇಳಿ. ಇನ್ನೊಂದು ಎಫ್ ಅಂದ್ರೆ ಇ ಅಂದ್ರೆ ಏನಪ್ಪಾ ಅಂದ್ರ ಇಟಲಿ ಅಂತಂತೇಳಿ. ಇನ್ನೊಂದು ಇ ಅಂದ್ರೆ ಏನಪ್ಪಾ ಅಂದ್ರೆ ಇಂಗ್ಲೆಂಡ್ ಅಂತಂತೇಳಿ. ಜೆ ಅಂದ್ರೆ ಏನ್ರಿ? ಜಪಾನ್ ಅಂತರಿ. ಇನ್ನೊಂದು ಜೆ ಅಂದ್ರೆ ಏನ್ರಿ? ಜರ್ಮನಿ ಅಂತಂತೇಳಿ ಗೊತ್ತಿರಬೇಕಾಗತ್ತೆ. ಅದರ ಜೊತೆ ಜೊತೆಗೆ ಏನಪ್ಪಾ ಅಂದ್ರೆ ಅಂತಲ್ಲ ರಾಜಧಾನಿಗಳು ಕೂಡ ಏನಪ್ಪಾ ಅಂದ್ರೆ ಹಾಕಿದ್ರೆ ಅಂತ ಗೊತ್ತಿರಬೇಕಾಗತ್ತೆ. ಕ್ಯಾಪಿಟಲ್ ಅಂತ ಕರಿತೀವಿ ನಾವು ಆಂಗ್ಲ ಭಾಷೆಯೊಳಗ. ಅಮೆರಿಕಾದ ಏನಪ್ಪಾ ಅಂದ್ರೆ ವಾಷಿಂಗ್ಟನ್ ಡಿ ಸಿ ಅಂತಂತೇಳಿ. ನಂತರ ಕೆನಡಾ ದೇಶ ಅಂತಲ್ಲ ಒಟೋವಾ ಅಂತಂತೇಳಿ. ನೆಕ್ಸ್ಟ್ ಫ್ರಾನ್ಸ್ ದೇಶದಂತಲ್ಲ ಪ್ಯಾರಿಸ್ ಅಂತಂತೇಳಿ. ಇಟಲಿ ದೇಶದಂತಲ್ಲ ರೋಮ್ ಅಂತ ಗೊತ್ತಿರಬೇಕಾಗತ್ತೆ. ಹಾಗಪ್ಪ ಅಂತಲ್ಲ ಇಂಗ್ಲೆಂಡ್ ಅಂತಲ್ಲ ಲಂಡನ್ ಅಂತ ಗೊತ್ತಿರಬೇಕಾಗತ್ತೆ. ಜಪಾನ್ ಅಂತಲ್ಲ ಟೋಕಿಯೋ, ಜರ್ಮನಿ ಏನಪ್ಪಾ ಅಂದ್ರೆ ಬರ್ಲಿನ್ ಅಂತಂತೇಳಿ ಗೊತ್ತಿರಬೇಕಾಗತ್ತೆ. ಎಸ್ ಪ್ರಿಯ ಸ್ನೇಹಿತರೆ, ನೋಡಿ, ನನ್ನ ಕ್ಲಾಸ್ ಇಷ್ಟವಾದಲ್ಲಪ್ಪ ಅಂತಲ್ರಿ ನೀವೆಲ್ಲ ನಿಮ್ಮ ಸ್ನೇಹಿತರಿಗೆಪ್ಪ ಅಂತಲ್ರಿ ಶೇರ್ ಮಾಡ್ಬೇಕಂತ ಹೇಳ್ತಾ ನನ್ನ ಕ್ಲಾಸನ್ನು ಅಂತಲ್ಲ ವಿರಾಮ ನೀಡುತ್ತೇನೆ. ಧನ್ಯವಾದಗಳು.